ಡೊನಾಲ್ಡ್ ಟ್ರಂಪ್ ಅವರ ಹೆಸರಿನಲ್ಲಿ ಎ ಐ ಆಧಾರಿತ ವಿಡಿಯೋ ಸೃಷ್ಟಿಸುತ್ತಿರುವ ಸೈಬರ್ ವಂಚಕರು ಅದನ್ನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ ಅಪ್ಲೋಡ್ ಮಾಡುತ್ತಿದ್ದಾರೆ. ಅದೇ ವಿಡಿಯೋ ನೋಡುತ್ತಿರುವ ಜನರು ಇದು ನಿಜವೆಂದು ನಂಬಿ ಅದರಲ್ಲಿರುವ ಲಿಂಕ್ ಕ್ಲಿಕ್ ಮಾಡುತ್ತಿದ್ದಾರೆ. ಈ ರೀತಿ ಲಿಂಕ್ ಕ್ಲಿಕ್ ಮಾಡಿದಾಗ ಅದು ಡೊನಾಲ್ಡ್ ಹೋಟೆಲ್ ರೆಂಟಲ್ ಆ್ಯಪ್ ಇಲ್ಲಿಗೆ ಕನೆಕ್ಟ್ ಆಗ್ತಾ ಇದೆ. ಆ ಆ ರೆಂಟಲ್ ಆ್ಯಪ್ನಲ್ಲಿ ಮೊದಲಿಗೆ ತಮ್ಮ ಅಕೌಂಟ್ ತೆರೆಯುವಂತೆ ಸೈಬರ್ ವಂಚಕರು ಆಮಿಷ ಒಡ್ಡುತ್ತಾರೆ. ಇದಕ್ಕಾಗಿ ಹದಿನೈದು ನೂರು ರೂಪಾಯಿ ಪಡೆಯುತ್ತಾರೆ. ಹಾವೇರಿಯಲ್ಲಿ ಇದೇ ಆ್ಯಪ್ ನಂಬಿ ಆರು ಲಕ್ಷ ಕಳೆದುಕೊಂಡಿರುವ ಒಬ್ಬರು ಅಡ್ವೊಕೇಟ್ ಇದ್ದಾರೆ. ಅವರು ಅವರು ಹೇಳುವ ಪ್ರಕಾರ ಈ ಆ್ಯಪ್ನಲ್ಲಿ ಅವರು ಫಸ್ಟ್ ವಿಡಿಯೋವನ್ನು ಯೂಟ್ಯೂಬ್ನಲ್ಲಿ ಶಾರ್ಟ್ಸ್ ಅಲ್ಲಿ ನೋಡಿದ್ದಾರೆ. ಆಮೇಲೆ ಅದರಲ್ಲಿರುವ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ದಾರೆ.
नीचे दिए गए लिंक पर क्लिक करके मेरे टेलीग्राम से न्यू लॉगिन लिंक लेकर अकाउंट ओपन करें और विड्रॉल सक्सेसफुल करवाने के लिए मुझे टेलीग्राम पर ही मैसेज करें।
ಆ ಲಿಂಕ್ ಕ್ಲಿಕ್ ಮಾಡಿದಾಗ ಪ ಆರಂಭದಲ್ಲಿ ಅವರು ಸಾವಿರದ ಐದುನೂರು ರೂಪಾಯಿಯನ್ನು ಪಾವತಿ ಮಾಡಿದ್ದಾರೆ. ಅದೇ ರೀತಿ ಪಾವತಿ ಮಾಡಿದಾಗ ಒಂದು ರಿವ್ಯೂ ಬರೆಯಲು ಅವರಿಗೆ ಹೇಳಲಾಗಿತ್ತು. ಆ ರಿವ್ಯೂ ಬರೆದಾಗ ಅವರಿಗೆ ಸ್ಟಾರ್ಟಿಂಗ್ ಅಲ್ಲಿ ಐದು ಸಾವಿರ ರೂಪಾಯಿ ಹೆಚ್ಚಾಗಿದೆ ನಿಮ್ದು ಅಂತ ತೋರಿಸಿದ್ದಾರೆ. ಆಮೇಲೆ ಐದು ಸಾವಿರ ರೂಪಾಯಿ ಆದಾಗ ಮತ್ತೆ ಹೂಡಿಕೆ ಮಾಡಿಸಿದ್ದಾರೆ. ಮತ್ತೆ ಅದು ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತೈದು ಸಾವಿರ ಆಗಿದೆ. ಆಮೇಲೆ ಅವರಿಗೆ ಹಣದ ಅವಶ್ಯಕತೆ ಇದ್ದಿದ್ದರಿಂದ ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿನ ನಾನು ವಾಪಸ್ ಪಡೆಯುತ್ತೇನೆ ಅಂತ ಅವರಿಗೆ ಅಪ್ಲಿಕೇಶನ್ ಹಾಕಿದ್ದಾರೆ. ಆದರೆ ಅವರು ಈ ಹಣವನ್ನು ಪಡೆಯಲು ಬರೋದಿಲ್ಲ, ಇದಕ್ಕೆ ಎಕ್ಸ್ಟ್ರಾ ಟ್ಯಾಕ್ಸ್ ಆಗುತ್ತೆ ಅಂತೇಳಿ ಪುನಃ ಅಮೌಂಟ್ ಅನ್ನ ಪಡೆದುಕೊಂಡಿದ್ದಾರೆ. ಈ ರೀತಿ ಅಮೌಂಟ್ ಪಡೆದಾಗ ಪುನಃ ಅವರು ಅಮೌಂಟ್ ಕೊಡಲು ನಿರಾಕರಿಸಿದ್ದಾರೆ. ಆವಾಗ ವಕೀಲರು ತಮ್ಮ ಹಣವನ್ನು ಹೇಗಾದರೂ ವಾಪಸ್ ಪಡೆಯಬೇಕಂತೇಳಿ ಅವರು ಕೇಳಿದಷ್ಟು ಟ್ಯಾಕ್ಸ್ ಕಟ್ಟುತ್ತಲೇ ಕಟ್ಟುತ್ತಲೇ ಹೀಗೆ ಹಂತ ಹಂತವಾಗಿ ಆರು ಲಕ್ಷವನ್ನು ಪಡೆದಿದ್ದಾರೆ.
ಹಾವೇರಿ ಜಿಲ್ಲೆಯಲ್ಲಿ ಕೂಡ ಒಬ್ಬ ವ್ಯಕ್ತಿ ಆರು ಲಕ್ಷ ಅರೌಂಡ್ ಆರು ಲಕ್ಷ ರುಪೀಸ್ ಇದು ಅವರಿಗೆ ಲಾಸ್ ಆಗಿದೆ. ನಮ್ಮ ಇದು ಪೊಲೀಸ್ಗೆ ಇದು ಮಾಹಿತಿ ಪ್ರಕಾರ ಆ ಥರ ಸುಮಾರು ಪಬ್ಲಿಕ್ ವಿಕ್ಟಿಮ್ ಆಗಿದ್ದರು. ಎಲ್ಲ ವಿಕ್ಟಿಮ್ಸ್ಗಳಿಗೆ ಇದು ಪೊಲೀಸ್ ಸ್ಟೇಷನ್ಗೆ ವಿಸಿಟ್ ಮಾಡಲಿಕ್ಕೆ ಮತ್ತು ಒಂದು ಕಂಪ್ಲೇಂಟ್ ಕೊಡಲಿಕ್ಕೆ ರಿಕ್ವೆಸ್ಟ್ ಮಾಡ್ತೀವಿ. ಈ ಟ್ರ್ಯಾಂಪ್ ಆ್ಯಂಪ್ ಈ ಟ್ರ್ಯಾಂಪ್ ಲೋನ್ ಆ್ಯಪ್ದಲ್ಲಿ ಮೊದಲೇ ಇದು ಫ್ರಾಡ್ಸ್ಟರ್ ನಿಮಗೆ ಫಿಫ್ಟೀನ್ ಹಂಡ್ರೆಡ್ ರುಪೀಸ್ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಹೇಳ್ತಾರೆ. ಮತ್ತು ನಿಮ್ಮ ಕಾನ್ಫಿಡೆನ್ಸ್ ಗೇನ್ ಮಾಡಲಿಕ್ಕೆ ಇವರು ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಮತ್ತು ಆಲ್ಮೋಸ್ಟ್ ಡೈಲಿ ಬೇಸಿಸ್ ಮೇಲೆ thirty rupees forty rupees interest ಥರ ತೋರಿಸ್ತಾರೆ. ಆದರೆ ನೀವು ನಿಮ್ಮ ಅಮೌಂಟ್ ವಿಡ್ರಾ ಮಾಡಲಿಕ್ಕೆ ಹೋಗಿದ್ರೆ ಆ ಥರ ಏನೂ ಆಪ್ಷನ್ ಇಲ್ಲ. ಆ ಸಮಯದಲ್ಲಿ ಇದು ವಿಕ್ಟಿಮ್ಗೆ ಗೊತ್ತಾಗುತ್ತೆ ಕಿ ಅವರ ಜೊತೆಗೆ ಫ್ರಾಡ್ ಆಗಿದೆ. ಸೊ ಇದು ಈ ಅರೌಂಡ್ ತ್ರೀ ಫೋರ್ ಡೇಸ್ ಹಿಂದೆ ಇದು ಫಸ್ಟ್ ಕೇಸ್ ಹಾವೇರಿ ಜಿಲ್ಲೆಯಲ್ಲಿ ರಿಜಿಸ್ಟರ್ ಆಗಿದೆ. ಬೇರೆ ಯಾರು ಬಂದರೆ ನಾವು ಕೇಸ್ ರಿಜಿಸ್ಟರ್ ಮಾಡಿ ಮತ್ತೆ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಆರಂಭದಲ್ಲಿ ಬ್ಯಾಂಕ್ ಸಿಬ್ಬಂದಿ ಸೋಗಿನಲ್ಲಿ ಒ ಟಿ ಪಿ ಪಡೆದು ವಂಚಿಸುತ್ತಿದ್ದ ಸೈಬರ್ ವಂಚಕರು ಬರು ಬರುತ್ತಾ ಅಂದರೆ ಹಂತ ಹಂತವಾಗಿ ಬೇರೆ ಬೇರೆ ಸೈಬರ್ ಕ್ರೈಮ್ ಅಪರಾಧಗಳನ್ನು ಎಸಗುತ್ತಿದ್ದಾರೆ. ಇಂಥ ಅಪರಾಧಗಳಿಗೆ ಅಮಾಯಕ ಜನರು ಬಲಿಯಾಗುತ್ತಿದ್ದಾರೆ. ಇಂಥ ಮೆಸೇಜ್ಗಳು ಹಾಗೂ ದುಪ್ಪಟ್ಟು ಹಣದ ಆಮಿಷ ಒಡ್ಡುವ ಸಂದೇಶಗಳ ಬಗ್ಗೆ ಜನರು ಎಚ್ಚರಿಕೆ ವಹಿಸಿದರೆ ಹಣವೂ ಉಳಿಯುತ್ತದೆ, ಸಮಯವೂ ಉಳಿಯುತ್ತದೆ.